मम्मा के समान गुणमूरत और शक्ति स्वरूप स्थिति के लिए योग साधना। संपूर्ण निश्चय के गुण द्वारा सदा बेफिक्र स्थिति में रहने की शक्ति। ಸಂಪೂರ್ಣ ನಿಶ್ಚಯದ ಗುಣ, ನಿಶ್ಚಿಂತ ಸ್ಥಿತಿಯಲ್ಲಿ ಇರುವ ಶಕ್ತಿ. बाबा के एक एक महावाक्य में मम्मा का अटूट और संपूर्ण निश्चय था. ಬಾಬಾ ಹೇಳುವ ಒಂದೊಂದು ಮಹಾವಾಕ್ಯದಲ್ಲಿಯೂ ಸಹ ಮಮ್ಮಾರವರಿಗೆ ಅಟೂಟ್ ಮತ್ತೆ ಸಂಪೂರ್ಣ ನಿಶ್ಚಯ ಇತ್ತು. बाबा अगर दिन को रात भी कह दे तो मम्मा उसमें प्रश्न नहीं पूछेगी. ಒಂದು ವೇಳೆ ಇದು ಹಗಲಲ್ಲ ರಾತ್ರಿ ಅಂತ ಬಾಬಾ ಹೇಳಿದ್ರು ಮಮ್ಮನಿಗೆ ಪ್ರಶ್ನೆನೇ ಇಲ್ಲ, ಪ್ರಶ್ನೆನೇ ಮಾಡ್ತಿರ್ಲಿಲ್ಲ. ಯಾಕೆಂದ್ರೆ मम्मा को निश्चय था, ಮಮ್ಮರವರಿಗೆ ನಿಶ್ಚಯ ಇತ್ತು. बाबा के हर बात में कुछ न कुछ रहस्य है, वे कल्याणकारी है, उनकी किसी बात में अकल्याण हो नहीं सकता. ಮಮ್ಮರವರಿಗೆ ಗೊತ್ತಿತ್ತು, ಬಾಬಾ ಏನಾದರೂ ಮಾತು ಹೇಳಿ ಅದರಲ್ಲಿ ರಹಸ್ಯ ಇದೆ, ಅದರಲ್ಲಿ ಕಲ್ಯಾಣ ಇದೆ. उनकी किसी बात में, ಯಾವುದೇ ಮಾತಿನಲ್ಲಿ ಅಕಲ್ಯಾಣ ಇರಲಿಕ್ಕೆ ಸಾಧ್ಯ ಇಲ್ಲ. इसलिए वे सदा बेफिक्र स्थिति में रही. ಬಾಬಾ ಏನಂದ್ರೆ ಎಸ್, ಹಾಜಿ, ಆ ರೀತಿ ನಡ್ಕೊಂಡ್ಬಿಡ್ತಿದ್ರು, ಒಪ್ಕೊಂಡ್ಬಿಡ್ತಿದ್ರು. ನಿಶ್ಚಯ ಅಂದ್ರೆ ನಿಶ್ಚಯ. ಯಾಕೆಂದ್ರೆ ಬಾಬಾ ಏನಿದ್ರು ಸಹಿತ ಒಳ್ಳೆಯದನ್ನೇ ಹೇಳ್ತಾರೆ, ಏನೋ ರಹಸ್ಯ ಇದೆ, ಏನೋ ಕಲ್ಯಾಣ ಇದೆ. ಬಾಬನ ಯಾವ ಮಾತಿನಲ್ಲಿ ಸಹಿತ ಅಕಲ್ಯಾಣ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಮಮ್ಮನ ಹತ್ರ ನಿಶ್ಚಿಂತ ಸ್ಥಿತಿ ಇತ್ತು. ನಿಶ್ಚಯದಿಂದ ನಿಶ್ಚಿಂತ ಸ್ಥಿತಿ. कभी किसी बात की चिंता व फिकरात के चिन्ह उनकी सूरत से दिखाई नहीं दिया. ಯಾವ ಮಾತಿನ ಚಿಂತೆ ಅಥವಾ ಚಿಂತೆಯ ಚಿಹ್ನೆಗಳು ಅವರ ಮುಖದಲ್ಲಿ ಕಂಡು ಬರ್ತಿರ್ಲಿಲ್ಲ. जब हम सबको स्वयं में, बाबा में, उनके पार्ट में, कल्याणकारी ड्रामा में संपूर्ण निश्चय है, तो सदा निश्चिंत बेफिक्र स्थिति में रहना ही है. ಒಂದು ವೇಳೆ ನಮ್ಮೆಲ್ಲರಿಗೂ ನನ್ನ ಮೇಲೆ ನನಗೆ ನಿಶ್ಚಯ ಇತ್ತು ಅಂದ್ರೆ, ಬಾಬನ್ ಜೊತೆಗೆ ನಿಶ್ಚಯ ಇತ್ತು ಅಂದ್ರೆ, ಪಾತ್ರದ ಮೇಲೆ ನಿಶ್ಚಯ ಇತ್ತು ಅಂದ್ರೆ, ಈ ನಾಟಕ ಕಲ್ಯಾಣಕಾರಿ ಎನ್ನುವುದರ ಬಗ್ಗೆ ಸಂಪೂರ್ಣ ನಿಶ್ಚಯ ಇತ್ತಂತಂದ್ರೆ, ನಾನು ಸದಾಕಾಲಕ್ಕೂ ನಿಶ್ಚಿಂತ ಮತ್ತು ಬೇಫಿಕರ್ ಸ್ಥಿತಿಯಲ್ಲಿ ನಾನು ಇರ್ಲಿಕ್ಕೆ ಸಾಧ್ಯ. ಆದ್ರಿಂದ ಸಂಪೂರ್ಣ ನಿಶ್ಚಯ ಇರಬೇಕು. ಆವಾಗ ನಾವು ನಿಶ್ಚಿಂತ ಸ್ಥಿತಿಯಲ್ಲಿ ಇರುವಂತ ಶಕ್ತಿ ನಮಗೆ ಪ್ರಾಪ್ತಿಯಾಗ್ತದೆ. ಬನ್ನಿ, ಯೋಗಾಭ್ಯಾಸ ಮಾಡೋಣ. ಭ್ರುಕುಟಿಯ ನಡುವೆ आत्मिक स्वरूप में बेफिक्र स्थिति का अनुभव करते हुए सर्व के प्रति सुख, शांति, कल्याण की भावना रख आत्माओं को चिंता फिकरात से मुक्त करने में मदद कर रही हूँ। ನಾನಾತ್ಮ ಜ್ಯೋತಿ ಅಂತರ್ಮುಖತೆಯ ಗುಹೆಯಲ್ಲಿ ಆತ್ಮಿಕ ಸ್ವರೂಪದ ಅನುಭವ, ಪ್ರಕಾಶಮಯ ಜ್ಯೋತಿ ನಾನು. ಶಕ್ತಿಶಾಲಿ ಜ್ಯೋತಿ ನಾನು. ನಿಶ್ಚಿಂತ ಜ್ಯೋತಿ ನಾನು. ಅವಿನಾಶಿಯಾಗಿರುವ ಜ್ಯೋತಿ ನಾನು. ನಿಶ್ಚಯ ಇದ್ದಾಗ ನಿಶ್ಚಿಂತತೆ. ನನ್ನ ತಂದೆ ಪರಂಜ್ಯೋತಿ ಸ್ವರೂಪ ಬಾಬಾ ಸರ್ವಶಕ್ತಿವಂತ ಜ್ಞಾನ ಸೂರ್ಯ ಬಾಬಾ, ಈ ಸಂಗಮ ಯುಗದಲ್ಲಿ ನನಗೆ ಜ್ಞಾನದ ಬೆಳಕನ್ನ ನೀಡಿ ಅಜ್ಞಾನದಿಂದ ಹೊರಬರುವಂತೆ ಮಾಡಿದಿರಿ ಬಾಬಾ. ಬಾಬಾ, ಬ್ರಹ್ಮರವರ ತನುವಿನಲ್ಲಿ ತಮ್ಮ ಪಾತ್ರವನ್ನ ಕಂಡೆ, ತಮ್ಮ ಪಾತ್ರದ ಪೂರ್ಣ ಲಾಭವನ್ನ ಉಂಡೆ. ಬಹುರೂಪಿಯಾಗಿ ಪಾತ್ರ ಮಾಡಿ ಆತ್ಮಜ್ಯೋತಿಯನ್ನು ಶೃಂಗರಿಸಿದೆ ತಂದೆ. ಬಾಬಾ, ಎಂತಹ ಕಲ್ಯಾಣಕಾರಿ ಡ್ರಾಮಾ ಇದು. ತಮ್ಮ ಪ್ರತಿ ಒಂದು ಮಾತಿನಲ್ಲಿಯೂ ಸಹ ಮಹಾವಾಕ್ಯದಲ್ಲಿ ಎಷ್ಟು ಕಲ್ಯಾಣ ಅಡಗಿದೆ. ಬಾಬಾ, ಸ್ವಯಂ ಮೇಲೆ ನಿಶ್ಚಯ. ತಾವು ಬಂದು ಜ್ಞಾನ ನುಡಿಸಿ ಆತ್ಮವನ್ನು ದೇವತಾ ಗುಣ ಸ್ವಭಾವ ಬರುವಂತೆ ಮಾಡುತ್ತಿದ್ದೀರಿ. ಬಾಬಾ, ಸಂಗಮ ಯುಗದ ತಮ್ಮ ಪಾತ್ರ ವಂಡರ್ಫುಲ್. ಸಂಗಮ ಯುಗ ಕಲ್ಯಾಣಕಾರಿ ಯುಗ.
ಸಂಪೂರ್ಣ ನಿಶ್ಚಯದ ಭಾವನೆ. ನಾನಾತ್ಮ ಎಲ್ಲ ಮಾತುಗಳಲ್ಲಿಯೂ ನಿಶ್ಚಿಂತ. ಯಾಕೆಂದ್ರೆ ಸಂಗಮ ಯುಗದ ಪ್ರತಿ ಕ್ಷಣವೂ ಸಹ ಕಲ್ಯಾಣಕಾರಿ. ಆತ್ಮ ತಂದೆಯ ಸಂಘದಲ್ಲಿ, ಕಲ್ಯಾಣಕಾರಿ ತಂದೆಯ ಸಂಘದಲ್ಲಿ, ನಿಶ್ಚಯದಲ್ಲಿ ನಿಶ್ಚಿಂತನಾಗಿದ್ದೇನೆ. ನನ್ನ ಸಂಬಂಧ ಸಂಪರ್ಕದಲ್ಲಿ ಬರುವ ಎಲ್ಲ ಆತ್ಮಗಳಿಗೂ ಚಿಂತೆಯಿಂದ ಮುಕ್ತರಾಗಲು ನಾನು ಸಹಯೋಗ ನೀಡುತ್ತಿದ್ದೇನೆ.
ನಿನ್ನ ನಿಶ್ಚಯವೆನಗಿರಲು ಇನ್ನಾವುದೇ ಚಿಂತೆ ಇಲ್ಲ, ಇನ್ನಾವುದೇ ಚಿಂತೆ ಇಲ್ಲ. ನಿನ್ನ ಬಲವೆನಗಿರುತ್ತಿರಲು ಮಾಯೆಯ ಸುಳಿವಿಲ್ಲ, ಮಾಯೆಯ ಸುಳಿವಿಲ್ಲ. ನಿನ್ನ ಶ್ರೀಮತದಲ್ಲಿ ನನ್ನ ವಿಜಯವು ತುಂಬಿಹುದು, ನನ್ನ ವಿಜಯವು ತುಂಬಿಹುದು. ಬಾಬಾ ಬಾಬಾ ಓ ಬಾಬಾ ಬಾಬಾ.